ಈ ಮಾರುತಿ ಸೂಜಿಕ ಶಿಫ್ಟ್ ಕಾರ್ ತಗೊಂಡ್ರೆ ಲೋನ್ ಕಂಟಿನ್ಯೂ ಸಿಗುತ್ತೆ ಈ ಗಾಡಿಗೆ ಲೋನ್ ಆಪ್ಷನ್ಸ್ ಇದೆ ಈ ಗಾಡಿ ಯಾರು ತಗೊಂಡ್ರೆ ಲೋನ್ ಕಂಟಿನ್ಯೂ ಸಿಗುತ್ತೆ ನಮಸ್ಕಾರ ವೀಕ್ಷಕರ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಆಗುಕ್ ಪೇಜ್ ನಿಮಗೆ ಆತ್ಮೀಯ ಸ್ವಾಗತ ವೀಕ್ಷಕರ ಈ ಮಾರ್ತಿ ಸೂಜಿ ಶಿಫ್ಟ್ ಕಾರ್ ಕಾರ್ಯ ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಗಾಡಿ ಒಂದ್ರ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಸ್ಕಿಪ್ ಮಾಡಿ ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ನಂಬರ್ ಗಾಡಿ ಬಗ್ಗೆ ಸಂಪೂರ್ಣ ಮಾಡಿ ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ಇನ್ಯಾರು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ಈ ವಿಡಿಯೋ ನೋಡ್ತಾ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕ ಮಾಡ್ಕೊಳ್ಳಿ ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು ನಿಮಗೆ ಇಷ್ಟವಾದ ಗಾಡಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಇಲ್ಲಿ ತಗೋಬಹುದು ಹಾಗೆ ವೀಕ್ಷಕರ ಈ ವಿಡಿಯೋ ಅನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಗಾಡಿ ತೊಗೊಳಗೆ ತುಂಬ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ ಡೈರೆಕ್ಟ್ ಆಗಿ ಗಾಡಿ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಗಾಡಿ ಸರಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ ಈ ಗಾಡಿ ವಿಷಯದಲ್ಲಿ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗುತ್ತೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ಹಾಗೆ ವೀಕ್ಷಕರ ಈ ಗಾಡಿ ನಿಮಗೆ ಬೇಕಾಗಿದ್ದರೆ ಪ್ರತಿ ಒಂದು ಈ ಗಾಡಿದ್ ಈ ವಿಡಿಯೋ ಕಾರಣ ಟೆಟಲ್ ಲಿಂಕ್ ಮಾಡಿ ಹೋಗಿ ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡಬಹುದು ಈ ಗಾಡಿದ ನಿಮಗೆ ಏನೋ ಒಂದು ಎಕ್ಸಸಿ ಬೇಕಾಗಿದ್ದೀರಿ ಈ ವಿಡಿಯೋ ಕಡೆ ಟೆಟಲ್ ನೋಡಿದ್ರೆ ಸಿಕ್ ಮಾಡುತ್ತೆ ನಿಮ್ಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಟೈಟಲ್ ಟೆಟೆಲ್ ಮೆನ್ ಮಾಡಿರ್ತೀವಿ ಈ ವಿಡಿಯೋ ಕಾರಣ ನೋಡಿ ಸಿಕ್ ಮಾಡುತ್ತೆ ಬನ್ನಿ ವೀಕ್ಷಕರ ಬಗ್ಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಬಿಟ್ಟು ಗಾಡಿ ಬಗ್ಗೆ ಸಂಪರ್ಕ ಮಾಹಿತಿ ತಿಳ್ಕೊಣ ಸರ್ ನಮಸ್ಕಾರ ನಮ್ಸ್ಕಾರದ ಮಾತು ಸುಧಿಕಾರಿ ಕಾರ್ಪೋಟ್ಸ್ ಎಲ್ಲ ವಾಟ್ಸಪ್ ಮಾಡಲ್ಲ ಸೇಲ್ ಇದೆ ಗಾಡಿ ಹಾಂ ಸರ್ ಮಾಡಲ್ಲ ಎಷ್ಟು ಗಾಡಿ ಇದು ಸರ್ ಟು ತೌಸಂಡ್ ಸರ್ ಎಷ್ಟು ಓನರ್ ಗಾಡಿ ಸೆರಂಡ್ ಓನರ್ ಸರ್ ಎಷ್ಟು ಕಿಮೀಟರ್ ಆಗಿದೆ ಆಗಿದೆಯಾ ಒಂದು ಲಕ್ಷ ಎಂಬತ್ ಸಾವಿರ ಸರ್ ಟೈರ್ ಎಲ್ಲ ಇದೆ ಐದರಿಂದ ಸೆವೆಂಟಿ ಪರ್ಸೆಂಟ್ ಸರ್ ಕಂಡೀಷನ್ ಹಂಗಿದೆ ಗಾಡಿದು ಗಾಡಿ ಕಂಡೀಷನ್ ಚೆನ್ನಾಗಿದೆ ಸರ್ ಗಾಡಿ ಒಕ್ಬಸ್ ಎಲ್ಲ ರನ್ನಿಂಗ್ ಇದೆಯಾ ರನ್ನಿಂಗ್ ಇದೆ ಸರ್ ಲೋನ್ ಇದೆ ಗಾಡಿ ಮೇಲೆ ಹಾಂ ಲೋನ್ ಇದೆ ಸರ್ ಕ್ಲಿಯರ್ ಮಾಡ್ತೀರಾ ಗಾಡಿ ಕೊಡ್ತಾರೆ ಲೋನು ಹಾಂ ಕ್ಲಿಯರ್ ಆಗಿ ಕ್ಲಿಯರ್ ಕೊಡ್ತೀವಿ ಕಂಟಿನ್ಯೂ ಅಂದರೆ ಕಂಟಿನ್ಯೂ ಸರ್ ಗಾಡಿ ತಗೊಂಡ್ಬಿಟ್ಟು ಡೆಂಟು ಕ್ರ್ಯಾಚು ರೀಪೇಟ್ ಆಗಿದೆಯಾ ರೀಪೇಂಟ್ ಆಗಿಲ್ಲ ಸರ್ ಸ್ವಲ್ಪ ಹಿಂದೆ ಸ್ಕ್ರಾಚ್ ಆಗಿದೆ ಅಷ್ಟೇ ಸರ್ ಗಾಡಿ ಗಾಡಿಂಗ್ ಮಾಡಿಸಿದ್ರೆ ಮಾಡಿಸಿಲ್ಲ ಸರ್ ಎಕ್ಸ್ಟ್ರಾ ಫಿಟಿಂಗ್ ಇದೆ ಸೀಟ್ ಕವರ್ ಅದೆಲ್ಲ ಇದಾವೆ ಇಲ್ಲಿ ಹಂಗೆ ಕೊಡ್ತೀವಿ ಸರ್ ಇಲ್ಲಿ ಗಾಡಿ ಲೊಕೇಶನ್ ಬಳ್ಳಾರಿ ಸರ್ ಸರ್ ನೀವು ಓನರ್ ಸರ್ ಮಾತಾಡೋದು ನಾನು ಓನರ್ ಸರ್ ಸರ್ ಹೆಸರಿ ಗಾಡಿ ನೀವೋ ಮಾಡಿ ಕೊಡ್ತೀರಾ ಮಾಡ್ಸಬೇಕು ಟ್ರಾನ್ಸ್ಫರ್ ಸರ್ ನಾನು ಸಿ ಸಿ ತಕ್ಕೊಡ್ತೀನಿ ಸರ್ ತಗೊಂಡರೆ ಮಾಡಿಸ್ಕೋಬೇಕು ಸರ್ ಗಾಡಿ ಎಲ್ಲ ಸಿಗ್ನಲ್ ಜಂಪು ಮತ್ತೆ ಬೇರೆ ಏನೋ ಕೇಸ್ ಇದೆ ಗಾಡಿ ಮೇಲೆ ಏನು ಕೇಸ್ ಇಲ್ಲ ಸರ್ ಎಷ್ಟಿದೆ ಗಾಡಿ ಮೇಲೆ ಲೋನ್ ಸರ್ ನಮ್ಮ ಗಾಡಿ ಮೇಲೆ ಲೋನ್ ಮೂರು ಲಕ್ಷ ಎಪ್ಪತ್ತು ಸಾವಿರ ಇದೆ ಸರ್ ಈಗ ಲೋನ್ ಕಂಡಿ ತೊಗೊಂಡು ಮಿಕ್ಕಿ ಕ್ಯಾಶ್ ಎಷ್ಟು ಕೊಡಬೇಕು ಗಾಡಿ ತೊಗೊಂಡವರು ಎರಡು ಲಕ್ಷ ಕೊಡಬೇಕು ಸರ್ ಎರಡು ಲಕ್ಷ ಕೊಟ್ಟರೆ ಮಿಕ್ಕಿ ಲೋನ್ ಕಂಡಿ ಮಾಡಿದ್ರಾ ಈ ಪೂರ್ತಿ ಲೋನ್ ಕ್ಲೋಸ್ ಮಾಡಿ ಸಿ ಸಿ ತಗೊಂಡು ಕೊಡಂಗಿದ್ರೆ ಏನಿದೆ ಗಾಡಿ ರೇಟು ಐದು ಲಕ್ಷ ಎಪ್ಪತ್ತು ಸಾವಿರ ಸರ್ ಐದು ಲಕ್ಷ ಕೊಟ್ಟರೆ ಐದು ಲಕ್ಷ ಎಪ್ಪತ್ತು ಸಾವಿರ ಹಾಂ ಸರ್ ಐದು ಲಕ್ಷ ಎಪ್ಪತ್ ಸಾವಿರ ಕೊಟ್ಟರೆ ಲೋನ್ ಕ್ಲೋಸ್ ಮಾಡಿ ಚಿನ್ಸ್ ಕೊಡ್ತೀರಾ ಈಗ ಲೋನ್ ಕಂಡು ತಗೊಂಡ್ರೆ ನಿಮ್ ಕೈ ಕ್ಯಾಶ್ ಎಷ್ಟು ಕೊಡುವ ಫೈನಲ್ ಆಗಿ ಒಂದ್ ಲಕ್ಷ ಒಂದ್ ಲಕ್ಷ ಕೊಟ್ಟರೆ ಲೋನ್ ಕಂಡು ಮಾಡಿದ್ರಾ ಓಕೆ ಸರ್ ವಿಡಿಯೋ ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಹುಡುಗ ನಿಮ್ ಗಾಡಿ ಯಾರನ್ನ ತಗೊಂಡ್ರೆ ಸ್ವಲ್ಪ ಆದಷ್ಟು ಎಸ್ಆಪ್ ಮಾಡಿ ಕೊಡ್ರಿ ಓಕೆ ಯೂಟ್ಯೂಬ್ ಬರ್ತೀವಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕ ಆಲೋಚ ಮಾಡ್ಕೊಳ್ಳಿ ನಾವು ವೀಡಿಯೋ ಅಪನ್ ಮಾಡಿದ ತಕ್ಷಣ ನಿಮ್ಮ ನೋಟಿಫಿಕೇಶನ್ ಬರುತ್ತೆ ನಿಮ್ ಗಾಡಿ ಹುಡುಗಿ ನೀವು ನೋಡ್ಬೋದು Okay, you, sir. Thank you. Oh, thank you, sir. ನಮಸ್ಕಾರ ಕರ್ನಾಟಕ ತುಂಬಾ ಜನ ನಮಗೆ ಫೋನ್ ಮಾಡ್ಬಿಟ್ಟು ಸರ್ ನಮ್ ಗಾಡಿ ಸೇಲಿದೆ ಮನೆ ಸೇಲಿದೆ ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು ಹಾಗೆ ಪ್ರಮೋಷನ್ ವಿಡಿಯೋ ಮಾಡಿಕೊಡ್ಬೇಕಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ ಆ ರೀತಿ ಫೋನ್ ಮಾಡಿ ಕೇಳುವ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಏಟ್ ಒನ್ ಫೈವ್ ಟ್ರಿಬಲ್ ಜೀರೋ ಫೋರ್ ಟ್ರಿಬಲ್ ಒನ್ ಈ ನಂಬರ್ ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಆಫೀಸ್ ಫೋನ್ ಮಾಡ್ಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ ಹಾಗೆನೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ ಹೋಗ್ಬೇಡಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವ್ ಆಗಿರ್ತೀರಾ ಎಚ್ಚರಿಕೆ